ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ಈಗ ದೇವಸ್ಥಾನ ವಿಚಾರಕ್ಕೆ ಬರೋಣ. ಕೆಲವು ದೇವಸ್ಥಾನಗಳನ್ನ ನೀವು ಹೋಗಿ ತೊಂದರೆಗಳು ಸರಿ ಮಾಡಿಕೊಟ್ಟು ಬಂದಿದ್ದೀರಾ. ಕೆಲವೊಂದು ದೇವಸ್ಥಾನಗಳಲ್ಲಿ ದೈವ ಕಳೆ ಇಲ್ಲದೆ ಇರೋ ಜಾಗದಲ್ಲಿ ನೀವು ಅದಕ್ಕೆ ಮತ್ತೆ ದೈವ ಆಕರ್ಷಣೆ ಮಾಡಿಕೊಟ್ಟು ಬಂದಿದ್ದೀರಾ. ಆ ವಿಚಾರಗಳನ್ನ ಮಾತಾಡಬೇಕಂದ್ರೆ ನಮ್ಮ ವೀಕ್ಷಕರ ಗಮನಕ್ಕೆ, ಸಪೋಸ್ ಕೆಲವು ತುಂಬ ರಿಚಾಗಿ ತುಂಬ ಹೆಚ್ಚಿನ ಜನಗಳು ಅತಿ ಹೆಚ್ಚಾಗಿ ಅಲ್ಲಿ ಹೋಗ್ತಾ ಪೂಜೆಗಳು ಸುಮಾರು ವರ್ಷಗಳಿಂದ ನಡ್ಕೊತ ಬಂದಿರ್ತವೆ. ಕಾಲಕ್ರಮೇಣ ಆ ತಂದೆಯವರು ಪೂಜಾರಿ ಪುರೋಹಿತರು ಯಾರಿದ್ದರು ಅವರು ಹೋದ ಮೇಲೆ ಅವ್ರ ಮಕ್ಕಳು ಅದನ್ನು ನಡೆಸ್ಕೊತ ಹೋಗ್ತಾರೆ.
ನಡ್ಸಿ.
ಒಂದೊಂದು ಸರಿ ಏನಾಗುತ್ತೆ, ಮಕ್ಕಳು ನಡ್ಸ್ಕೊಂಡು ಹೋಗ್ಬೇಕಾದಾಗ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಬೆಳೀತವೆ. ಕೆಲವು ಒಂದೊಂದು ಸರಿ ಫೇಲ್ಯೂರ್ ಆಗ್ತವೆ. ಅವ್ರ ತಂದೆಯವ್ರ ಕಾಲದಲ್ಲಿ ಇದ್ದಷ್ಟು ಭಕ್ತರಾಗ್ಬೋದು, ಜನಗಳಾಗ್ಬೋದು, ಈ ಮಕ್ಕಳು ಹೋದ್ಮೇಲೆ ಬರೋದಿಲ್ಲ. ಆ ಥರನೂ ಒಂದಷ್ಟು ಕೇಸುಗಳು. ಆಮೇಲೆ ಕೆಲವೊಂದೊಂದು ಸರಿ ತೊಂದರೆ ಆಗಿರುತ್ತೆ ಅಂತ ಇಟ್ಕೊಳ್ಳೋಣ. ದೇವಸ್ಥಾನಗಳಿಗೆ ತೊಂದರೆ ಆಗಿದ್ದಾಗ ಜನಸಂಖ್ಯೆ ಅಲ್ಲಿಗೆ ಹೋಗೋರು ಭಕ್ತರು ಅಲ್ಲಿಂದ ಕೆಲಸಗಳಾಗ್ಬೋದು ಇವೆಲ್ಲ ಕಡಿಮೆ ಆಗ್ತವೆ ಅನ್ನೋ ಒಂದು ಹೊರಗಡೆ ಅದು ಕಾಣಿಸುತ್ತೆ. ಏನಾದರೂ ತೊಂದರೆ ಆಗಿದ್ದಾಗೂ ಹಿಂಗಾಗುತ್ತೆ ಅಂತ.
ಹೌದು
ನೀವು ಈಗ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ದೇವಸ್ಥಾನಗಳನ್ನ ವಿಸಿಟ್ ಮಾಡಿರ್ತೀರ, ನೋಡಿರ್ತೀರ, ಕೆಲವೊಂದು ದೇವಸ್ಥಾನಗಳಿಗೆ ಪರಿಹಾರ ಕೊಟ್ಟಿದ್ದೀರ. ಈ ಥರ ಒಂದು ನೀವು ಎಲ್ಲಾದರೂ ಒಂದು ಪರಿಹಾರ ಕೊಟ್ಟು ಬಂದಾದಮೇಲೆ ಯಾವ ಥರ ಮೇಂಟೈನ್ ಮಾಡಬೇಕು ದೇವಸ್ಥಾನನ, ಏನು ಅದನ್ನು ಅಲ್ಲಿ ರೆಗ್ಯುಲರಾಗಿ ಇರಬೇಕಾಗಿರುತ್ತೆ ಅದನ್ನು ಮಾಡಬೇಕು ಅನ್ನೋದನ್ನ ತಿಳಿಸಿ. ಅದಾಗಿಲ್ಲ ಅಂದರೆ ಏನು ಎಫೆಕ್ಟ್ ಆಗುತ್ತೆ ತಿರ್ಗಾ, ಏನು ಅಲ್ಲಿ ಏನು ನೀವು ಅದನ್ನು ದೈವಕಳೆ ಅಲ್ಲಿ ಆಕರ್ಷಣೆ ಮಾಡಿಕೊಟ್ಟಿರ್ತೀರಿ ಅದು ಹಾಗೇ ಇರುತ್ತಾ, ಇಲ್ಲ ಇದರಲ್ಲಿ ಏನಾದರೂ ನೋಡ್ಕೊಳ್ಳೋದ್ರಲ್ಲಿ ಹೆಚ್ಚು ಕಮ್ಮಿ ಅದಕ್ಕೆ ಮತ್ತೆ ಅದು ಕಟ್ಟಾಗುತ್ತಾ? ಸೊ ಈ ವಿಚಾರಕ್ಕೆ ಗಮನಿಸಿ. ಯಾಕಂದರೆ ಹೊರಗಡೆ ಕೆಲವೊಂದಷ್ಟು ದೇವಸ್ಥಾನಗಳು ಫೇಲ್ಯೂರ್ ಆಗಿರೋ ನೋಡಿದ್ದೀರ, ಅದನ್ನು ತಿಳಿಸಿ, ಸರಿ ಮಾಡಿದ್ಮೇಲೆ ಏನು ಮೇಂಟೈನ್ ಮಾಡಬೇಕು, ಸೊ ಅದನ್ನು ತಿಳಿಸ್ಕೊಡಿ.
ಹೌದು. ಮೊದಲಿಗೆ ನಮಸ್ಕಾರ ವೀಕ್ಷಕರಿಗೆ. ಅಂದರೆ ಈಗ ನಾವು ಎಲ್ಲ ಥರ ಅಂದರೆ ಈಗ ನೀವು ಒಂದು ದೈವ ಕಳೆ ಕೊಟ್ಟಿರ್ತೀವಿ, ಅದನ್ನು ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಮೇನ್ ಇಂಪಾರ್ಟೆಂಟ್ ಇರ್ತದೆ.
ಹ್ಞೂ ಹೌದು.
ಅಂದರೆ ಈಗ ನಾವು ಕೆಲವರಿಗೆ ಹೇಳಿರ್ತೀವಿ ಈ ರೀತಿ ಮೇಂಟೈನ್ ಮಾಡ್ಕೊಬೇಕು.
ಹ್ಞೂ
ಅಂದರೆ ಬೆಳಗ್ಗೆ ಅಂದರೆ ನಾವೇನು ಹೇಳ್ತೀವಿ ಅಂದರೆ ಪ್ರತಿಯೊಬ್ಬರಿಗೂ ಕೆಲವು ಶಕ್ತಿಗಳು ಕಟ್ಟಾಗಿರ್ತದೆ, ಇಲ್ಲಿ ದೈವ ಆಕರ್ಷಣೆ ಕಟ್ಟಾಗಿರ್ತದೆ.
ಹ್ಞೂ
ಎಂದಕ್ಕೆ ಕಟ್ಟಾಗಿರ್ತದೆ ಅಂತಂದರೆ ಯಾರೋ ಏನೋ ಮಾಡಿದಾಗ ಒಂದು ದೈವ ಇದನ್ನು ಕಟ್ ಮಾಡಿರ್ತಾರೆ.
ಹ್ಞೂ
ಮತ್ತು ನಾವು ಅದನ್ನು ಕನೆಕ್ಟಿವಿಟಿ ಕೊಟ್ಟಾಗ ಇವ್ರು ಹೆಂಗೆ ಮಾಡ್ಕೊಬೇಕು ಅಂತ ಹೇಳಿರ್ತೀವಿ.
ಹ್ಞೂ
ಹೆಂಗೆ ಅಂತಂದರೆ ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಅವ್ರದ್ದೇನು ನೀಟಾಗಿ ಮುಗಿಸಿ ಬೆಳಗ್ಗೆ ನೀಟಾಗಿ ದೀಪ ಹಚ್ಚಿ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಏನಕ್ಕೆ ಅಂತಂದರೆ ಕೆಲವು ದಿನ ಅದರದ್ದು ದೇ ಅಂದರೆ ಒಂದು ಶಕ್ತಿ, ಒಂದು ದೈವ ಶಕ್ತಿ, ಒಂದು ಪ್ರಕೃತಿ ನೇಚರು ಒಂದು ಸರಿ ಕನೆಕ್ಟಿವಿಟಿ ಬಂದಾದಮೇಲೆ ಅದು ಇಷ್ಟು ದಿನ ಅಂತೇಳಿ ಅದರದ್ದು ಒಂದು ಕಟ್ಟಾದಮೇಲೆ ಹೊಸ್ದಾಗಿ ಬಂದಾಗ ಅದ್ರಿಗೆ ಹೊಸ ಪ್ರಾಣ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೊಸ್ದಾಗಿ ಬಂದಮೇಲೆ ಹೊಸ ಪ್ರಾಣ ಅದು. ಆ ಪ್ರಾಣಕ್ಕೆ ಜೀವಕಾಳ ಕೊಟ್ಟಿರ್ತೀವಿ.
ಓಕೆ, ಜೀವಕಳ ಕೊಡೋದು. ಹ್ಞೂ
ಆ ಜೀವಕಾಳ ಯಾವಾಗ ಕೊಟ್ಟಿರ್ತೀವಲ್ಲ ಅವರು ನೀಟಾಗಿ ಅದನ್ನು ಮೇಂಟೆನೆನ್ಸ್ ಇರಬೇಕು.
ಹ್ಞೂ ಹ್ಞೂ
ಬೆಳಗ್ಗೆ ಎದ್ದು ಪೂಜೆ ಮಾಡಿ ಕೆಲವು ದೇವ್ರಿಗೆ ಏನೇನು ನೈವೇದ್ಯ ಮಾಡಿ ಮತ್ತು ದೃಷ್ಟಿಗಳೆಲ್ಲ ತೆಗೆದು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅದ್ರದ್ದು ಏನು ಸಮಸ್ಯೆ ಇರಲ್ಲ.
ಹ್ಞೂ
ಅಂದರೆ ಇಲ್ಲಿ ನಾವು ಕೆಲವು ವಿಚಾರಗಳೆಲ್ಲನೂ ಹೆಂಗೆ ಅಂತಂದರೆ ಬಹಿರಂಗವಾಗಿ ಕೆಲವೆಲ್ಲ ಹೇಳಂಗಿರಲ್ಲ.
ಹ್ಞೂ
ಕೆಲವೆಲ್ಲ ನಾವು ಏನು ಮಾಡ್ತೀವಿ ಅಂದರೆ ಅವನ್ನೆಲ್ಲ ಅಂದರೆ ಗುಪ್ತವಾಗಿ ಮಡಗಿರ್ತೀವಿ.
ಹ್ಞೂ
ಅದು ಅಂದರೆ ಅವ್ರು ಏನು ಪೂಜೆ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಮಾತ್ರ ಕೆಲವು ವಿಚಾರಗಳು ಹೇಳಿರ್ತೀವಿ.
ಹ್ಞೂ
ಅಂದರೆ ಕೆಲವು ನಾವು ಮಂತ್ರ ಈ ಥರ ಇದು ಮಾಡ್ಕೊಬೇಕು, ನೀವು ಇದೇ ಥರ ಪೂಜೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತೇಳಿ ಕೆಲವು ಹೇಳಿರ್ತೀವಿ.
ಹ್ಞೂ
ಅವ್ರು ಅದನ್ನೇ ಮೇಂಟೈನ್ ಆಗಬೇಕು.
ಹ್ಞೂ
ಮೇಂಟೈನ್ ಆಗಿಲ್ಲ ಅಂತಂದರೆ ಏನಾಗ್ತದೆ ಅಂತಂದರೆ ಇವಾಗ ನಾವು ಗಾಡಿನಾಗ ಪೆಟ್ರೋಲ್ ಇಲ್ಲ ಅಂತ ಖಾಲಿ ಆದಾಗ ಏನಾಗ್ತದೆ ಗೊತ್ತು, ತೋರಿಸ್ತಾ ಇರ್ತದೆ ಅದು.
ಹೌದು,
ಹಾಕ್ಸ್ಕೊಂಡಿಲ್ಲ ಅಂತಂದರೆ ಮತ್ತೆ ಎಫೆಕ್ಟ್ ಆಗ್ತದೆ.
ಖಾಲಿ ಆಗುತ್ತೆ. ಹ್ಞೂ
ಅದೇ ಥರನೇ ಇವರು ಆ ದೈವನ ನೀಟಾಗಿ ನೋಡ್ಕೊಂಡು ಪೂಜೆ ಮಾಡ್ಕೊಂಡು ಎಲ್ಲ ರೀತಿನಾಗೂ ಅದು ನಾವು ಕೆಲವು ವಿಚಾರಗಳು ಹೇಳಿರ್ತೀವಿ, ಅವು ಮಾಡ್ಕೊಂತ ಹೋದಾಗ ಅದೇ ಶಕ್ತಿ ಅದೇ ಎನರ್ಜಿ ಇರ್ತದೆ ಇವ್ರಿಗೆ.
ಹ್ಞೂ ಹ್ಞೂ
ಆ ಎನರ್ಜಿ ಇವರು ಕೆಲವು ನಾವೊಂದು ಮಂತ್ರಗಳು ಇದು ಮಾಡಿ ಹೇಳಿದಾಗ ಅವ್ರು ಮಾಡ್ತಾ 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 ಅದ್ರ ಎನರ್ಜಿ ಫುಲ್ಲು ಶಕ್ತಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಅದು ಮೊದಲು ಏನು ನಡೀತಾ ಇತ್ತಲ್ಲ ಸೇಮ್ ಅದೇ ಥರನೇ ಬರ್ತದೆ.
ಹ್ಞೂ
ಇವ್ರು ಯಾವಾಗ ಮಾಡಿಲ್ಲ ಅದ್ರದ್ದಂತಂದರೆ ಆವಾಗ ನಮ್ಗೆ ಅದು ದೈವಾಗ ನಾವು ಏನು ನೀಟಾಗಿ ಮಾಡಿಲ್ಲ ಅಂದಾಗ ದಿನ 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 ಅದರದ್ದು ಕಡಿಮೆ ಅಂದರೆ ಅಂದರೆ ಅದ್ರ ಶಕ್ತಿ ಕುಗ್ಗದ ಪವರ್ ಕಮ್ಮಿ ಆಗ್ತಾ ಇರ್ತದೆ, ಶಕ್ತಿ ಕುಗ್ಗುತ್ತಾ ಇರ್ತದೆ ಇದು.
ಹ್ಞೂ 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 ಪವರ್ ಕಮ್ಮಿ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಪ್ರಶ್ನೆಯನ್ನು ನೀವು ಕೇಳಿದ್ರಿ ಈಗ.
ಅಂದರೆ ಈಗ ದೊಡ್ಡ ದೇವಸ್ಥಾನಗಳು ತುಂಬ ಚೆನ್ನಾಗಿ ನಡೀತಾ ಇದ್ದವು, ಈಗ ಅವು ಲಾಸ್ ಆಗಿರ್ತವೆ, ಜನ ಹೋಗ್ತಾ ಇರಲ್ಲ ಅಲ್ಲಿ.
ಹ್ಞೂ ಹೌದು, ಹಾಂ ಹೌದೌದು. ಆಮೇಲೆ ಇಲ್ಲೇನಾಗ್ತದೆ ಅಂತಂದರೆ ಕೆಲವು ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಪದ್ಧತಿ ಅಂತ ಇರ್ತೈತೆ.
ಹ್ಞೂ
ಅಂದರೆ ಈಗ ಅವ್ರ ತಂದೆಯವರು ಅದೇನೋ ಕೆಲವು ಅಂದರೆ ಒಂದೊಂದು ದೇವಸ್ಥಾನದ ಒಂದೊಂದು ಪದ್ಧತಿ ಇರ್ತದೆ, ಅದು ಅವರು ಒಂದೊಂದು ಪದ್ಧತಿ.
ಹ್ಞೂ
ಅದು ಆ ಪದ್ಧತಿನ ಇವ್ರೇನು ಮಾಡ್ತಾರೆ, ಏನು ಅದೆಲ್ಲ ಯಾರೂ ಮಾಡೋಕ್ಕಾಗಲ್ಲ, ಇದೆಲ್ಲ ಯಾರೂ ಮಾಡೋಕ್ಕಾಗಲ್ಲ ಅಂತೇಳಿ ಇವ್ರೇನು ಮಾಡ್ತಾರೆ, ಶಾರ್ಟ್ಕಟ್ಗೆ ತಗೊಂಬತ್ತಾರೆ.
ಹ್ಞೂ ಹ್ಞೂ
ಆ ಶಾರ್ಟ್ಕಟ್ಗೆ ತಂದಾಗ ಏನಾಗ್ತದೆ, ಅಲ್ಲಿ ಅದ್ರದ್ದು ಏನೈತೆ ನಡ್ಸ್ಕೊಂಡು ಹೋದರೆ ಅದಕ್ಕೆ ತುಂಬ ಒಂದು ಶಕ್ತಿ ಇರ್ತದೆ, ಅದರದ್ದೇ ಒಂದು ಶಕ್ತಿ ಸಂಚಾರ ನಡೀತಾ ಇರ್ತದೆ.
ಹ್ಞೂ ಹ್ಞೂ
ಇವ್ರು ಯಾವಾಗ ಅದು ಮಾಡಲ್ಲ, ಅದು ಆಟೋಮೆಟಿಕ್ಕಾಗೂ ಕಳ್ಕೊಂತೈತೆ.
ಹ್ಞೂ ಹ್ಞೂ
ಆಮೇಲೆ ಕೆಲವು ವಿಚಾರಗಳು ಏನು ಹೇಳ್ತವೆ ಅಂತಂದರೆ, ಚೆನ್ನಾಗಿ ನಡೀತಾರಂಥ ದೇವಸ್ಥಾನಗಳು, ಜನ ಬರೋಂಥ ದೇವಸ್ಥಾನಗಳಿಗೆಲ್ಲನೂ ಕೆಲವು ಪ್ರಯೋಗಗಳು ಮಾಡಿಬಿಟ್ಟಿರ್ತಾರೆ ಅವು.
ಹ್ಞೂ ಓಕೆ.
ಈ ಪ್ರಯೋಗಗಳು ಯಾವಾಗ ಮಾಡಿದಾಗ ಈ ಕಪ್ಪು ಪ್ರಯೋಗಗಳು, ಕೆಲವು ಇನ್ನೂ ಕೆಲವು ಕೆಲವು ಪ್ರಯೋಗಗಳು, ಚಂಡಾಲ ಪ್ರಯೋಗಗಳು, ಈ ಥರ ಥರ ಪ್ರಯೋಗಗಳು ಮಾಡ್ತಾರೆ, ಗೂಬೆ ಪ್ರಯೋಗ, ಇವೆಲ್ಲ ಪ್ರಯೋಗಗಳು ಮಾಡಿದಾಗ ಅದು ಎಂಥದೇ ದೇವಸ್ಥಾನ ಆಗಲಿ ಅದು ಆಟೋಮೆಟಿಕ್ಕಾಗಿ ಶಕ್ತಿ ಕುಗ್ಬಿಡ್ತದೆ ಅದು.
ಹ್ಞೂ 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 ಓಕೆ.
ಆ ಕುಗ್ತಾ ಇದ್ದಂಗೆ ಈ ಪೂಜೆ ಮಾಡ್ತಾ ಇರ್ತಾರಲ್ಲ ಅವ್ರ ಮೇಲೆ ಅದು ಪರಿಣಾಮ ಬೀರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಅಂದರೆ ಅಲ್ಲಿ ಅವ್ರಿಗೆ ಪೂಜೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅಲ್ಲಿ ಹೋಗೋದಕ್ಕೆ ಇಂಟ್ರೆಸ್ಟ್ ಇರಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ಆ ದೇವ್ರದ್ದು ಮೂರ್ತಿ ಇರ್ತೈತೆ ನೋಡಿರಿ, ಆ ಮೂರ್ತಿ ಚೆನ್ನಾಗಿ ಅಂದರೆ ಈ ಪೂಜೆಗಳು ಎಲ್ಲ ನಡೀತಾ ಇದ್ದಾಗ ಅದರದ್ದು ಕಳೆಬರನೇ ಅಷ್ಟು ದೇವ್ರದ್ದು ಮುಖ ಹೊಳಿತಾ ಇರ್ತದೆ, ಅಷ್ಟು ಕಾಂತಿಯುತವಾಗಿ ಹೊಳಿತಾ ಇರ್ತದೆ.
ಹ್ಞೂ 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 ಹ್ಞೂ
ಅಲ್ಲೇನ ನಮಗೆ ಸ್ವಲ್ಪ ಕಟ್ಟಾಯಿತು ಅಂದರೆ ಆ ಮೂರ್ತಿನೇ ಒಂಥರ ಡಲ್ ಕಾಣಿಸ್ತಾ ಇರ್ತದೆ.
ಹ್ಞೂ
ಕಳೆನೇ ಇರಲ್ಲ,
ಕಳೆ ಬರಕ್ಕೆ ಇರಲ್ಲ.
ಕಳೆ ಬರನೇ ಇರಲ್ಲ. ಆಮೇಲೆ ಇವ್ರಿಗೆ ಹೋಗೋದಕ್ಕೂ ಪೂಜೆ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ. ಅಂದರೆ ಇಲ್ಲಿ ಇವರು ಎಚ್ಚೆತ್ಕೊಬೇಕು.
ಹ್ಞೂ
ಅಂದರೆ ಇಲ್ಲಿ ನಮಗೆ ಆಗಿರ್ಬೋದು, ಇಲ್ಲ ನಮ್ಮ ದೇವಸ್ಥಾನಕ್ಕೆ ಆಗಿರ್ಬೋದು, ಇಲ್ಲೇನೋ ಒಂದು ತೊಂದರೆ ಆಗೈತೆ ಅಂತೇಳಿ ಇವರು ಎಚ್ಚೆತ್ಕೊಂಡಾಗ ಅದನ್ನ ಏನು ಮಾಡಬೇಕು ಅಂತೇಳಿ, ಇಲ್ಲ ಅವ್ರಿಗೆ ಗೊತ್ತಿದ್ದರೂ ಮಾಡ್ಕೊಂಬೋದು, ಇಲ್ಲ ಗೊತ್ತಿರೋರ ತ ಕಾಂಟ್ಯಾಕ್ಟ್ ಮಾಡಿ ಅದನ್ನು ನೀಟಾಗಿ ಬಿಡುಗಡೆ ಮಾಡ್ಕೊಂಬಿಟ್ರೆ ಅದು ಮುಂದೆ ಏನು ಜನ ಬರ್ತಾಯಿದ್ರು, ಏನು ಪೂಜೆ ನಡೀತಾಯಿತ್ತು, ಆಟೋಮೆಟಿಕ್ಕಾಗಿ ನಡೀತೈತೆ ಅದು.
ಹ್ಞೂ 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 ಸೊ ಈ ಥರ ಅಂದರೆ ಅದನ್ನು ಎಚ್ಚರಿಕೆ ಇರಬೇಕು.
ಈ ಥರ ಅದು
ಅಲ್ಲಿ ಸ್ವಲ್ಪ ಏನಾದರೂ ಸೂಕ್ಷ್ಮ ಗೊತ್ತಾಗ್ತಾ ಇದ್ದಂಗೆ ಅದನ್ನು ಸರಿ ಮಾಡ್ಕೋಬೇಕು ಅವರೇ.
ಸರಿ ಮಾಡ್ಕೊಂಬೇಕು.
ಹ್ಞೂ
ಕೆಲವು ದೇವಸ್ಥಾನಗಳು ನಾವು ರೋಡ್ಗಳಿಗೆ ಹೋಗ್ಬೇಕಾದಾಗ ನೋಡ್ತಾ ಇರ್ತೀವಿ, ಎಲ್ಲ ಒಂಥರ ಹಾಳು ಮಂಟಪಗಳು ಬಿದ್ದೋದಂಗೆ ಬಿದ್ದಿರ್ತದೆ.
ಹೌದು ಹೌದು.
ಅಂದರೆ ಕಾರಣ ಇದೇನೇ ಇದು.
ಹ್ಞೂ
ಕೆಲವು ಪ್ರಯೋಗಗಳು ಮಾಡಿಬಿಟ್ಟಿರ್ತಾರೆ. ಅಂದರೆ ಇಲ್ಲಿ ಕೆಲವು ಹೆಂಗೆ ಅಂತಂದರೆ, ಯಾ ಅಂದರೆ ಈಗ ಈಗ ಇಲ್ಲಿ ಅಂದರೆ ಈ ಹೊಟ್ಟೆ ಊರು ಇಲ್ಲಿ ಅಂದರೆ ಅವ್ರ ದೇವಸ್ಥಾನ ಚೆನ್ನಾಗಿ ನಡೀತೈತೆ, ಅವರು ಅದರಿಂದ ಏನೋ ಒಂದು ಇಂಪ್ರೂವ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಕೆಲವರು ಮಾಮೂಲಿ ತೋಟದಲ್ಲಿ ಆಗಲಿ ಬೇರೆ ಕಡೆ ಚಿಕ್ಕ ದೇವಸ್ಥಾನ ಇರ್ತದೆ, ಇವ್ರಿಗೆ ಆ ರೀತಿ ಜನ ಬರ್ತಾ ಇರಲ್ಲ.
ಹ್ಞೂ
ಆ ಇದ್ರ ಮೇಲೇ ಈ ಥರನೂ ಮಾಡ್ತಾ ಇರ್ತಾರೆ ಅವರು, ನಡೆಯುತ್ತೆ.
ನಡೆಯುತ್ತೆ. ಸೊ ಏನಂದರೆ ಏನಾದರೂ ತೊಂದರೆಗಳು ಮಾಡಿರೋರು ನಮ್ಗೆ ಅವುಗಳ ಸೂಚನೆ ನಮಗೆ ಕಾಣಿಸುತ್ತೆ ಯಾರಾದರೂ ಆಗಿತ್ತು ಅಂದಾಗ ಆ ಟೈಮ್ನಲ್ಲಿ.
ಸೂಚ ಆಮೇಲೆ ಕನಸಲ್ಲಿನೂ ಹೇಳ್ಬಿಡ್ತದೆ ಇದು ಒಂದು ದೈವಶಕ್ತಿ.
ಹಾಂ,
ಇವ್ರಿಗೇನೇನೋ ಸಮಸ್ಯೆಗಳಾದಾಗ
ಯಾವ ಥರ ಅದು ಸೂಚನೆ ಕನಸಲ್ಲಿ ಬಂದಿರೋದು ಕಂಡುಹಿಡಿಯೋದು?
ಅಂದರೆ ಈಗ ಯಾವ ರೀತಿ ಅಂತಂದರೆ, ಇವಾಗ ನಾವು ಮಲ್ಕೊಂಡಿರ್ತೀವಿ ಅಂದರೆ ನಮಗೇನೋ ಒಂದು ಅಂದರೆ ಈಗ ನಮಗೇನೋ ಒಂದು ಕಷ್ಟ ಬಂದಂಗೆ, ನಮಗೇನೋ ಒಂದು ಲಾಕ್ ಆದಂಗೆ, ಇಲ್ಲ ನಾವು ಏನೋ ಒಂದು ಆಳಕ್ಕೆ ಸಿಕ್ಕಾಕೊಂತ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಕೆಲವು ಕೆಲವ್ರಿಗೆ ಅದು ಒಂದೊಂದು ದೈವಶಕ್ತಿ ಒಂದೊಂದು ರೀತಿಯಲ್ಲಿ ಕೆನ್ಸ ಕನಸುಗಳು ತೋರಿಸ್ತಾ ಇರ್ತದೆ.
ಹ್ಞೂ ಹ್ಞೂ
ಕೆಟ್ಟ ಕೆಟ್ಟ ಕನಸುಗಳು ಬರೋದು, ಆಮೇಲೆ ನಾವು ಇದ್ದಕ್ಕಿದ್ದಂಗೆ ಬೆಚ್ಚಿ ಬೀಳ್ತಾ ಇರ್ತೀವಿ, ನಮಗೇನೋ ಒಂದು ಅಂದರೆ ನಮಗೇನೋ ಒಂದು ಆತೈತೆ ಅಂತೇಳಿ ಅದು ತೋರಿಸ್ತಾ ಇರ್ತದೆ.
ಹ್ಞೂ ಹ್ಞೂ
ಅಂದರೆ ಅವರು ಇಲ್ಲಿ ಎಚ್ಚೆತ್ಕೊಬೇಕು.
ಆ ಟೈಮ್ನಲ್ಲಿ ಕೇರ್ಫುಲ್ ಆಗಬೇಕು.
ಎಚ್ಚೆತ್ಕೊಂಡಿಲ್ಲ ಅಂತಂದಾಗ ಏನಾಗ್ತದೆ, ಇದು ದಿನ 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 ದೈವಶಕ್ತಿಗೆ ಯಾವಾಗ ಲಾಕ್ ಮಾಡಿ ದಿಗ್ಬಂಧನ ಮಾಡಿದಾಗ ಅದು ಅದರಿಂದ ಈಚೆಗೆ ಬರೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗ್ತದೆ, ಆಟೋಮೆಟಿಕ್ಕಾಗಿ ಎಲ್ಲ ಅಲ್ಲಿ ಶಕ್ತಿನೂ ಇರಲ್ಲ, ದೈವ ಕಳೆನೂ ಇರಲ್ಲ, ಜನಕ್ಕೂ ಅಲ್ಲಿ ಬರಬೇಕು ಅಂತಂದವ್ರು ಬರೋಕ್ಕೆ ಮೂಡೇ ಇರ ಅವ್ರಿಗೆ ಮೂಡಿರಲ್ಲ ಅಲ್ಲಿ.
ಹ್ಞೂ ಸೊ ಕೆಲವೊಂದು ವಿಚಾರಗಳಲ್ಲಿ ಈಗ ನಿಮ್ಮ ವಿಡಿಯೋಗಳಲ್ಲಿ ನೀವು ಹೇಳಿರೋ ವಿಚಾರಗಳನ್ನ ಅಬ್ಸರ್ವ್ ಮಾಡಿದ್ರೂ ಕೆಲವು ದೇವಸ್ಥಾನಗಳಲ್ಲಿ ಏನಾದರೂ ಈ ಕೆಲವೊಂದು ಐಟಮ್ಗಳಾಕಿ ಅಲ್ಲಿ ದ ದಿಗ್ಬಂಧನ ಮಾಡೋದು ಇಲ್ಲ ಕಟ್ ಮಾಡೋದು ಹಿಂಗೆ ಮಾಡ್ತಾರೆ ಅಂತ ತಿಳಿಸಿದ್ದೀರ.
ಹೌದೌದು.
ಈ ದೇವಸ್ಥಾನನ ಒಂದು ರೀತಿ ಆ ಶಕ್ತಿ ತೆಗಿಬೇಕು, ಕಳಿಬೇಕು, ಆ ದೇ ಶಕ್ತಿನ ಕುಂದಿಸ್ಬೇಕು ಅಂದರೆ ಏನೆಲ್ಲ ವಸ್ತುಗಳನ್ನ ಅವರು ಬಳಸ್ಬೋದು? ಯಾಕಂದರೆ ಈಗ ಹೊರಗಡೆ ನಾವು ಅಬ್ಸರ್ವ್ ಮಾಡ್ತೀವಿ ಅಂದಾಗ ಏನೆಲ್ಲ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತೆ ಅಂತ ನಾವು ನೋಡ್ತೀವಿ ಅಂದರೆ ಈಗ ರಕ್ತ ಆಗ್ಬೋದು, ಕೆಲವೊಂದಷ್ಟು ಬೇರೆ ಬೇರೆ ವಸ್ತುಗಳನ್ನ ನೀವು ಹೇಳಿರೋದು ಓಕೆ, ಅವು ಗಮನದಲ್ಲಿದೆ. ಅದು ಬಿಟ್ಟು ಇನ್ನು ಬೇರೆ ಬೇರೆ ಏನೆಲ್ಲ ವಸ್ತುಗಳು ಬಳಸ್ತಾರೆ ಈ ಥರ ಒಂದು ಪ್ರಯೋಗಕ್ಕೆ?
ಅಲ್ಲ, ಈಗ ವಸ್ತುಗಳು ಅವರು ಮಾಡೋದು ಕೆಪಾಸಿಟಿ ಮೇಲೆ ಇರ್ತದೆ ಅವನು.
ಹಾಂ
ಅಂದರೆ ಇವರು ಯಾವ ರೀತಿ ಬೇಕು ಅಂತೇಳಿ ಹೇಳಿರ್ತಾರಲ್ಲ ಅದ್ರ ಮೇಲೆ ಹೇಳಿರ್ತಾರೆ.
ಹ್ಞೂ
ಇಲ್ಲಾಂದರೆ ವೆರಿ ಸಿಂಪಲ್ಲು, ನಿಂಬೆಹಣ್ಣಗೂ ಮಾಡಾಕ್ತಾರೆ.
ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿಲೂ ಈಗ ನಾವು ಎಷ್ಟು, ಈಗ ಹಾಲು ಅದು ಅಮೃತ, ಅದೇ ಮತ್ತೆ ಜಾಸ್ತಿ ಆದರೆ ವಿಷ.
ಹ್ಞೂ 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 ಹ್ಞೂ
ಅದೇ ರೀತಿಯೇ ಈಗ ಕೆಲವು ವಿಚಾರಗಳಿಂದ ಒಂದು ನಿಂಬೆಹಣ್ಣು ತಗೊಂತಾರೆ, ನಿಂಬೆಹಣ್ಣು ಮೇಲೇನೂ ಅದನ್ನು ಇದು ದಿಗ್ಬಂಧನ ಮಾಡ್ಬೋದು. ಅದು ಕೆಲವು ಮಂತ್ರಗಳು ಪ್ರಯೋಗಗಳು ಮಾಡಿ ಉಚ್ಚಾಟನೆ ಮಾಡಿ ನಿಂಬೆಹಣ್ಣು ಮಾಡ್ತಾರೆ, ಬೂದಿ ಮಾಡ್ತಾರೆ, ರಕ್ತ ಮಾಡ್ತಾರೆ, ಕೆಲವು ಕೆಲವು ಇದರ ಮೂಲಿಕೆಗಳಾಗೂ ಮಾಡ್ತಾರೆ, ಕೆಲವು ಗಿಡಮೂಲಿಕೆಗಳಾಗೂ ಮಾಡ್ತಾರೆ.
ಹ್ಞೂ ಹ್ಞೂ
ಎಲ್ಲ ಅಂದರೆ ಈಗ ನಾವೇನು ಒಳ್ಳೇದು ಯೂಸ್ ಮಾಡ್ತೀವಲ್ಲ, ಒಳ್ಳೆಯದು ಐತೆ, ಕೆಟ್ಟದ್ದು ಐತೆ,
ಹ್ಞೂ ಅದರಲ್ಲೇನೆ ಕೆಟ್ಟದ್ದು ಮಾಡ್ತಾರೆ.
ಅಷ್ಟೇ. ಒಂದು ಉಲ್ಟಾ ಒಂದು ಸೀದಾ, ಸೀದಾನು ತಗೊಂಬೋದು, ಉಲ್ಟಾನು ತಗೊಂಬೋದು.
ಹ್ಞೂ
ಈಗ ನಾವು ಒಂದು ಬೈಕ್ ನೀಟಾಗಿ ನಡೆಸ್ತಾ ಇದ್ದೀವಿ ಅಂದರೆ ನಡೆಸ್ಬೋದು.
ಓಕೆ. ಹ್ಞೂ ಸಪೋಸ್ ಇನ್ನೊಂದು ಪ್ರಶ್ನೆ ಇದರಲ್ಲೇ, ಈಗ ಪ್ರಯೋಗ ಆಗೈತೆ ಅಂತ ಇಟ್ಕೊಳ್ಳೋಣ ಒಂದು ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈ ದೇವಸ್ಥಾನಕ್ಕೆ ಇವತ್ತು ನಾವು ಪ್ರಯೋಗ ಮಾಡಿದ್ರೆ ಅದರದ್ದು ಎಫೆಕ್ಟ್ ಅವ್ರಿಗೆ ಎಷ್ಟು ದಿವಸ ಆಗುತ್ತೆ ತಟ್ಟೋದು?
ಅದ್ರ ಎಫೆಕ್ಟ್ ಹೆಂಗೆ ಅಂತಂದರೆ, ಈಗ ಇವತ್ತು ಮಾಡಿದ್ದಾನೆ ಅಂದ್ಕೊಳ್ರಿ, ಅವರು ನೀಟಾಗಿ ಅಂದರೆ ಒಂದು ದೈವಶಕ್ತಿ ಅವ್ರಿಗೆ ಅದು ಒಲ್ದೈತೆ ಅಂತಂದರೆ ಅದು ಆವತ್ತೇ ಗೊತ್ತಾಗ್ತೈತಿ, ಒಂದೇ ದಿವಸಕ್ಕೆ ಗೊತ್ತಾಗ್ತೈತಿ.
ಹ್ಞೂ ಒಂದೇ ದಿವಸಕ್ಕೆ ಅವ್ರಿಗೆ ಕಾಣಿಸುತ್ತೆ ಆ ಎಫೆಕ್ಟ್ ಹಿಂಗಾಗೈತೆ ಅಂತ.
ವೆರಿ ಅದು ಗೊತ್ತಾಗಬಿಡ್ತದೆ ಅದು.
ಓಕೆ.
ಈಗ ಹೆಂಗೆ ಅಂತಂದರೆ, ಇವತ್ತು ಪೂಜೆ ಮಾಡಿರ್ತಾನೆ, ನಾಳೆ ಬರಬೇಕಂದ್ರೆ ಅವ್ನಿಗೆ ಇಂಟ್ರೆಸ್ಟ್ ಇರಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವನು ಏನು ನಾವೇನು ಹೇಳ್ತೀವಲ್ಲ, ಒಂದು ಆತ್ಮ ಪರಮಾತ್ಮ, ಒಂದು ದೈವಶಕ್ತಿಗೂ ಒಂದು ಮಾನವನಿಗೂ ಒಂದು ಅವಿನಾಭಾವನ ಸಂಬಂಧ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಒಂದು ಪೂಜೆ ಮಾಡೋನಿಗೂ ಒಂದು ದೈವ ಇದ್ರಕ್ಕೂ ಅದು ಆ ಹೆಂಗೆ ಸಂಬಂಧ ಇರ್ತದೆ ಅಂತಂದರೆ, ದೇವರು ನಗ್ಮುಖ ಆಯ್ತಾ, ಅದು ಅವ್ನು ಪೂಜೆ ಮಾಡೋನಿಗೆ ಅದು ಗೊತ್ತಾಗ್ಬಿಡ್ತದೆ.
ಹ್ಞೂ
ಅದು ಅವ್ರು ಏನು ಪೂಜೆ ಮಾಡ್ತಾ ಇದ್ದಾರಲ್ಲ ಅದು ಅವ್ರಿಗೆ ಕ್ಲಾರಿಟಿ ಬಂದ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿರಿ, ಈಗ ಒಂದು ಅವ್ರು ಪೂಜೆ ಮಾಡಿ ಇಷ್ಟು ಸೆಕೆಂಡಲ್ಲಿ ಹೂವು ಕೊಡ್ಬೇಕಂತಂತ ಅವ್ರು ಇಲ್ಲಿ ಪ್ರಶ್ನೆ ಮಾಡಿದಾಗ ಅಷ್ಟೇ ಸೆಕೆಂಡ್ ಒಳಗಡೆ ದೇವ್ರು ಹೂವು ಕೊಟ್ಟೇ ಕೊಡ್ತದೆ.
ಹ್ಞೂ
ಇದು ಈ ಕೆಲಸ ಆಗೇಬೇಕು ಅಂತಂದರೆ ಅದು ಆಟ ಅದು ಅವ್ನಿಗೆ ಗೊತ್ತು, ಅವ್ರಿಗೆ ಗೊತ್ತಾಗ್ಬಿಡ್ತದೆ ಮನಸ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಇವತ್ತು ಮಾಡಿದ್ದಾರೆ ಅಂತಂದರೆ, ಇವತ್ತು ನೈಟ್ ಮಾಡಿದ್ದಾರೆ ಅಂದರೆ ಬೆಳಗ್ಗೆಗೆ ಅವ್ರಿಗೆ ಗೊತ್ತಾಗಿರ್ತದೆ ಅದು.
ಹ್ಞೂ
ಇಲ್ಲಾಂದರೆ ಇನ್ನು ಕೆಲವ್ರಿಗೆ ಏನಾಗ್ತದೆ, ವಾರಕ್ಕೆ ಅದು ಪರಿಣಾಮ ಬೀರ್ತೈತೆ.
ಹ್ಞೂ
ಅಂದರೆ ಇವರು ಯಾವ ರೀತಿ ದೇವರ ಶಕ್ತಿನ ಇವ್ರು ಆಹ್ವಾನ ಮಾಡಿ ಆ ತಗೊಂಡಿರ್ತಾರಲ್ಲ, ಅದಾದ್ರ ಮೇಲೆ ಅದು ಆಧಾರವಾಗಿ ಗೊತ್ತಾಗ್ಬಿಡ್ತದೆ. ಇನ್ನು ಅದು ಓದ್ತಾ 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 ಪೂರ್ತಿ ಡಲ್ಲೇ ಅದು.
ಹ್ಞೂ ಸೊ ಇದೊಂದು ವಿಚಾರ. ಆ ಟೈಮ್ನಲ್ಲಿ ಅವರು ಎಚ್ಚರಿಕೆ ತೊಗೊಂಡು ಅದನ್ನು ಸರಿ ಮಾಡ್ಕೋಬೇಕು.
ಎಚ್ಚರಿಕೆ. ಹೌದು ಹೌದು ಹೌದು.
ಸೊ ಓಕೆ, ಈಗ ನೀವು ಹೂವು ಕೊಡೋದೊಂದು ಹೇಳಿದ್ರಿ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಹ್ಞೂ ಹ್ಞೂ ಮಾತಾಡೋಣ.
ಸೊ ತುಂಬ ಅದೊಂದು ವಿಚಾರ ಐತೆ ನಿಮ್ಮ ಹತ್ರ.
<laughs> ಹೌದು.
ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡಲ್ಲಿ ದೇವರು ಹೇಗೆ ಹೂವು ಕೊಡೋದು ಅನ್ನೋದು ವಿಚಾರ, ಸೊ ಅದನ್ನು ಮಾತಾಡಿಸ್ತೀನಿ. ಸೊ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.
ನಮಸ್ಕಾರ.